ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಒಂದು ಪ್ರತಿಷ್ಠಿತ ಕ್ಷೇತ್ರಕ್ಕೆ ಒಂದು ಸಮೀಕ್ಷೆ ಪ್ರಕಾರ ಹೊಂಟನ್ ನೋಡ್ರಿ. ಬಾಗಲಕೋಟೆ ಜಿಲ್ಲೆಯ ಪ್ರತಿಷ್ಠಿತ ಕ್ಷೇತ್ರವಾದ ಜಮಖಂಡಿ ಅಖಾಡಕ ನಂಬರ್ ಒನ್ ಚಾನಲ್ ಕಾಕ ಬಂದಾನ್. ಏನು ಸಮೀಕ್ಷೆ ತಗೊಂಬಂದಾನ್? ಅಲ್ಲಿ ಒಬ್ಬ ಅದ್ಭುತ ವ್ಯಕ್ತಿ ಅಂತವದಾನ್. ಆ ಅದ್ಭುತ ವ್ಯಕ್ತಿ ಏನು ಸಾಮಾಜಿಕ ಚಟುವಟಿಕೆ ಮಾಡ್ಯಾನ ಅದನ್ನು ತೋರ್ಸಬೇಕಲ್ರಿ. ಯಾಕಂದ್ರೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಪುಣ್ಯವಂತ ಜನರು ಯಾವ ದಿಶೆ ದಿಕ್ಕೆಯಲ್ಲಿ ಯಾವ ತೀರ್ಮಾನ ನೀ ನೀವು ತಗೋತೀರಿ ಅದನ್ನು ವಿಧಾನಸಭಾದಾಗ ಮೊಳಗತೈತಿ ಅನ್ನೋದೇ ಇವತ್ತು ವಿಶೇಷ ಸ್ಟೋರಿ ಹಂಗೆ ಬಂದೀನಿ. ಅಲ್ಲಿ ಒಬ್ಬರು ಸಮಾಜ ಸೇವಕರದಾರ. ಆ ಸಮಾಜ ಸೇವಕ ಯುವಕ, ಆ ಸಮಾಜ ಸೇವಕ ಏನು ಕೆಲಸ ಮಾಡ್ಯಾನ್, ಆ ಸಮಾಜ ಸೇವಕ ಯಾವ ಅಭಿವೃದ್ಧಿ ಕೆಲಸ ಮಾಡ್ಯಾನ್, ಆ ಸಮಾಜ ಸೇವಕ ಸರ್ವ ಜಾತಿ ಧರ್ಮದವ್ರ ಜೊತೆ ಎಷ್ಟೊಂದು ಅನೋನ್ಯ ಸಂಬಂಧದಿಂದ ಬೆರೆತ ಅದಾನ, ಅದು ಭಾಳ ಗಮನಾರ್ಹ ವಿಷಯ ಅಲ್ರಿ. ಕಡು ಬಡತನದಿಂದ ಬಂದು ಕಷ್ಟದಿಂದ ಕಷ್ಟವನ್ನ ಅರಿತವನು ಅದೇ ವ್ಯಕ್ತಿ ಯಾವುದೇ ಅಧಿಕಾರ ಇಲ್ಲದಿದ್ದರೂ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜಮಖಂಡಿ ವಿಧಾನ ಕ್ಷೇ ಸಭಾ ಕ್ಷೇತ್ರದಲ್ಲಿ ಮನೆ ಮಾತಾಗಿ, ಮನೆ ಮಗನಾಗಿ, ಭರವಸೆಯ ಶಕ್ತಿಯಾಗಿ, ಬೆಳಕಾಗಿ ಕಾಣಕತಾನ ಅವನೇ ಆನಂದ್ ಇಂಗಳಗಾಂವ್. ನೋಡ್ರಿ, ಜಮಖಂಡಿ ಕ್ಷೇತ್ರದವ್ರು ಆನಂದ್ ಇಂಗಳಗಾಂವ್ ಅಂದ ತಕ್ಷಣ ನೂರಾರು ಯುವಕರನ್ನ ಹಾವೇರಿಗೆ ಮಿಲಿಟ್ರಿಗೆ ಕಳಿಸಿದಂಥ ಯುವಕ. ಮಿಲಿಟ್ರಿ ಭರ್ತಿ ಇದ್ದು ರೀ, ನೂರಾರು ಯುವಕರಿಗೆ ಅಲ್ಲಿ ಹೋಗಿ ಬರೋ ಸಲ ಹೋಗಾಕ ಸಾವಿರ ಬರಾಕ ಸಾವಿರ ರೂಪಾಯಿ. ಮೊದಲ ನಿರುದ್ಯೋಗ ನಿವಾರಣೆ, ನಿರುದ್ಯೋಗದ ಒಂದು ತೊಂದರೆ. ಅಂಥ ಯುವಕರನ್ನ ಎಲ್ಲ ತನ್ನ ಕ್ಷೇತ್ರದ ಜನ ಎಷ್ಟು ಜನ ಹೋಗ್ತೀರಿ ಅವರಿಗೆ ವಾಹನ ಸೌಲಭ್ಯ ಮತ್ತು ಊಟದ ವ್ಯವಸ್ಥೆ ಮಾಡಿ ಅವರ ಇಂಟರ್ವ್ಯೂ ಮುಗಿಸಿ ಮರಳಿ ವಾಪಸ್ಸು ತಂದು ತಮ್ಮ ಗ್ರಾಮಗಳಲ್ಲಿ ಬಿಟ್ಟಂಥ ಏಕೈಕ ಧೀಮಂತ ಯುವಕ ಅಂದರೆ ಆನಂದ ನಂದಗಾಂವ್. ಆನಂದ ನಂದಗಾಂವ್ ನಾವು ಸಮೀಕ್ಷೆ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಪ್ರತಿ ಗ್ರಾಮ ಗ್ರಾಮದಲ್ಲಿ ಹೋಗುವಾಗ ಪ್ರತಿಯೊಬ್ಬರ ಯುವಕರ ಬಾಯಲ್ಲಿ ಆನಂದ್ ಇಂಗಳಗಾಂವ್, ಆನಂದ್ ಇಂಗಳಗಾಂವ್ ಅನ್ನಕತ್ತಾರ್ರಿ. ಯಾರಿವನು ಆನಂದ್ ಇಂಗಳಗಾಂವ್? ಏನು ಈ ಒಂದು ಉದ್ಯೋಗ, ಏನು ಕೆಲಸ ಮಾಡ್ತಾನ್, ಯಾವ ರೀತಿ ಅಭಿವೃದ್ಧಿ ಮಾಡ್ಯಾನ, ಯಾವ ಅಧಿಕಾರ ಸಹಿತ ಇನ್ನೂ ಪಡೆದಿಲ್ಲ. ಆದ್ರೆ ವಿಧಾನಸಭಾ ಜಮಖಂಡಿ ಕ್ಷೇತ್ರದಾಗ ತನ್ನ ಸ್ವಂತ ಖರ್ಚಿನಿಂದ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಒಂದು ಮೈಲುಗಲ್ಲನ್ನು ಸ್ಥಾಪಿಸಿ ನಾನು ಜನಸೇವಕ ಅನ್ನುವ ಬಿರುದನ್ನು ಪಡೆದ ಕೊಟ್ಟಾನ. ಅದನ್ನು ಜಮಖಂಡಿ ಪುಣ್ಯವಂತ ಮತದಾರ ಬಹಳ ಕೂಲಂಕುಷವಾಗಿ ನೋಡಾಕತ್ತಾರ. ಬಹಳ ಕುತೂಹಲದಿಂದ ನೋಡ್ರಿ ಈ ಸುದ್ದಿ, ಬಹಳ ರೋಚಕ ಐತಿ ಸುದ್ದಿ. ಹೆಂಗೆ ಸುದ್ದಿ ಹೇಳ್ಕೊತ ಹೋಗ್ತಾನೋ ಹಂಗಂಗೆ ನಿಮ್ಗೆ ಮಹತ್ವವಾದ ವಿಷಯಗಳ ತಿಳ್ಕೊತ ಹೋಗ್ತೀರಿ. ಯಾವ ಹಂತ ಮಹತ್ವವಾದ ಸುದ್ದಿ ಅಂದ್ರೆ ನೋಡ್ರಿ, ಶ್ರೀಶೈಲ ದೇವಸ್ಥಾನ ಪುಣ್ಯಸ್ಥಾನ, ಎಲ್ಲರೂ ಅಲ್ಲಿ ಹೋಗಿ ಒಂದು ದರ್ಶನ ಮಾಡ್ಕೊಂಬರ್ತಾರ. ಆ ಶ್ರೀಶೈಲ ದೇವಸ್ಥಾನಕ್ಕೆ ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಹಾದ್ವಾರವನ್ನು ಕಟ್ಟಿಸಿಕೊಟ್ಟಂಥ ಇವನೆಂಥ ಯುವಕರಿ. ಸ್ವಂತ ಖರ್ಚಿನ್ಯಾಗ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಬಸ್ ಸ್ಟ್ಯಾಂಡ್ ಕಟ್ತಾನೆ. ಸರ್ಕಾರ ಏನು ಮಲಗೈತ್ರಿ? ಸರ್ಕಾರ ಏನಲ್ಲಿ ಆಡಳಿತದಿಂದ ಕುಂಠಿತಾಗೈತಿ? ಸರ್ಕಾರದ ಪ್ರತಿನಿಧಿ ಅಲ್ಲೇನು ಕುರುಡಾಗ್ಯಾನ? ಸ್ವಂತ ಖರ್ಚಿನಿಂದ ಅಲ್ಲಿ ಅನೇಕ ರೀತಿಯ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬೆಳಕಿಗೆ ಬಂದಾನ. ಆದರೆ ಯಾವುದೇ ಅಧಿಕಾರ, ಆಸೆ, ಆಮಿಷ, ಅಪೇಕ್ಷೆ, ವೈಷಮ್ಯದ ರಾಜಕಾರಣ, ದ್ವೇಷ ರಾಜಕಾರಣಕ್ಕೆ ಮಾರು ಹೋಗಿಲ್ಲ. ಅದೇ ಆನಂದ ಇಂಗಳಗಾಂವ್. ಆನಂದ ಇಂಗಳಗಾಂವ್ ಹೆಸರು ಹೇಳಿದ ತಕ್ಷಣ ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿನ ಹುಡುಗರು ಥೈ ಥೈ ಅಂತ ಕುಣಿಯಾಕತ್ತಾರ. ಎಲ್ಲರೂ ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಏಪ್ರಿಲ್ ಮೇದಾಗ ಏನು ಚುನಾವಣೆ ಆಕೈತಿ, ಇದೇ ವರ್ಷದಾಗ ವಿಧಾನಸಭಾ ಕಳ್ಸಾಕ ತಯಾರಾಗ್ಯಾರ ಅಂದ ಮೇಲೆ ಯಾರೇನು ಮಾಡಾಕ ಬರಂಗಿಲ್ರಿ. ಮತದಾರ ಒಂದು ಸಲ ದಿಟ್ಟ ನಿರ್ಧಾರ ತಗೋತಾನ್. ಯಾವ ವ್ಯಕ್ತಿ ನಮ್ಮ ಕಷ್ಟ ನೋವುಗಳಿಗೆ ಬಂದಾನ್, ಯಾವ ನಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿದ್ದಾನೆ, ನಮ್ಮ ಶುಭ ಕಾರ್ಯ ಮತ್ತು ದುಃಖ ಕಾರ್ಯದಲ್ಲಿ ಭಾಗಿಯಾಗಿದ್ದಾನ. ಇದೇ ಕರೋನಾ ಮಹಾಮಾರಿಯಲ್ಲಿ ನಮಗೆ ಆಹಾರ ಧಾನ್ಯ ಮತ್ತು ಅನೇಕ ರೀತಿಯ ಔಷಧೋಪಚಾರ ಆಂಬ್ಯುಲೆನ್ಸ್ಗಳನ್ನು ತಂದು ಕೊಟ್ಟಂತ ಆ ಯುವಕನ ಬೆನ್ನು ನಾವು ಬಿಡಲಿಲ್ಲ ಅಂದ್ರೆ ದೇವರು ನಮಗೆ ಶಾಪ ಕೊಡ್ತಾನಂತಾರ ಜಮಖಂಡಿ ವಿಧಾನಸಭಾ ಮತಕ್ಷೇತ್ರದವರು. ಇನ್ನು ಮುಂದೆ ನೋಡ್ರಿ, ಕೃಷ್ಣಾ ನದಿ ಪ್ರವಾಹ ಬಂತ, ನೂರಾರು ಮನೆಗಳ ಪಾತ್ರೆ ಪಗಡೆ ಇಲ್ದ ತೇಲಾಕತ್ತು. ಆದರೆ ದೇವ ಸ್ವರೂಪದಲ್ಲಿ ಬರ್ತಾನ ಆನಂದ ಇಂಗಳಗಾಂವ್, ಪ್ರತಿಯೊಬ್ಬರ ಮನೆಗಳಿಗೆ ಭೇಟಿ ಕೊಡ್ತಾನ, ಅವರಿಗೆ ನಿರಾಶ್ರಿತರಿಗೆ ಗಂಜಿ ಕೇಂದ್ರಗಳನ್ನು ತೆರೆದು ಆಹಾರ ಸೌಲಭ್ಯ ಕೊಡ್ತಾನ. ಎಷ್ಟೋ ಜನ ಥಂಡಿ ಚಳಿಯಿಂದ ಬಳಲುತ್ತಿದ್ದರು ಅವರಿಗೆ ಹೊದಿಕೆಗಳನ್ನು ಕೊಡ್ತಾನ. ಇವು ಯಾಕೆ ಕೊಡ್ತಾನ್ರಿ ಆನಂದ ಇಂಗಳಗಾಂವ್? ಸಮಾಜ ಸೇವೆ, ಶೈಕ್ಷಣಿಕ ರಂಗ ಸೇವೆ, ಅನೇಕ ವ್ಯಾಪಾರೋದ್ಯಮ, ಅನೇಕ ಕೆಲಸಗಾರರನ್ನ ಎಷ್ಟು ತನ್ನ ಉದ್ಯೋಗಗಳನ್ನು ಸ್ಥಾಪನೆ ಮಾಡ್ಯಾನ. ಅಲ್ಲಿ ಎಲ್ಲರೂ ಮುಸಲ್ಮಾನರು ದಲಿತರನ್ನ ತನ್ನ ಕೆಲಸಕ್ಕೆ ಇಟ್ಕೊಂಡು ಕೊತ್ತಾನಂದ್ಮೇಲೆ ಇವನೆಂತ ಭಾರತೀಯ ಜನತಾ ಪಕ್ಷದ ಬಾಗಲಕೋಟೆ ಯುವ ಮೋರ್ಚಾದ ಪ್ರಕೋಷ್ಠ ಅಧ್ಯಕ್ಷ ಅಂತೀರಿ. ಎಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಕೈತಲ್ರಿ. ಎಲ್ಲರೂ ನೋಡಿದ ತಕ್ಷಣ ಭಾರತೀಯ ಜನತಾ ಪಕ್ಷ ಅಂದ ತಕ್ಷಣ ಹಿಂದೂ ಮುಸ್ಲಿಂ ಅಂತಾರೆ. ಆದ್ರೆ ಇಲ್ಲಿ ಒಬ್ಬರು ಅದ್ಭುತ ವ್ಯಕ್ತಿ ಅದಾರ. ಎಷ್ಟೊಂದು ಮುಸಲ್ಮಾನರ ಜೊತೆ ಬಾಂಧವ್ಯ, ಎಷ್ಟೊಂದು ಎಸ್ ಸಿ ಎಸ್ ಟಿ ಜನರ ಜೊತೆ ಬಾಂಧವ್ಯ, ಎಲ್ಲರ ಜೊತೆ ಬೆರೆತಿದ್ದು ಕನಿಷ್ಠ ಹತ್ತು ಉದ್ಯೋಗಗಳನ್ನಲ್ಲಿ ಸ್ಥಾಪಿಸಿ ನೂರಕ್ಕೂ ಹೆಚ್ಚು ಅಲ್ಲಿ ಕೆಲಸಗಾರನ ನೇಮಿಸಿದ್ದು. ಆ ನೂರು ಜನರಲ್ಲಿಯೂ ಸಹಿತ ಮುಸಲ್ಮಾನರು ಮತ್ತು ದಲಿತರೇ ಅದಾರ. ಇದೊಂದು ಗಮನಾರ್ಹ ವಿಷಯ ಅಲ್ರಿ. ನೋಡಾಕ್ ಹೋಗ್ಬೇಕು ಆನಂದ್ ಇಂಗಳಗಾಂವ್ ಏನು ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾನ. ಇವತ್ತು ಜಮಖಂಡಿಗೆ ಹೋಗಿ ನೀವು ಕಾಲಿಟ್ಟ ತಕ್ಷಣ ಅಲ್ಲಿ ಸಮಾಜ ಸೇವೆಗೆ ಮತ್ತೊಂದು ಹೆಸರು ಯಾರಪ್ಪ ಅಂದ್ರೆ ಅದೇ ಆನಂದ್ ಇಂಗಳಗಾಂವ್ ಅಂತಾನೆ.
ಎಲ್ಲ ಜನ ಮಾತಾಡ್ತಾರ. ಪ್ರತಿಯೊಂದು ಕೇರಿ ನೋಡ್ರಿ, ಪ್ರತಿಯೊಂದು ಗಲ್ಲಿ ನೋಡ್ರಿ, ಪ್ರತಿಯೊಂದು ಬೀದಿಗಳಲ್ಲಿ ನೋಡ್ರಿ, ಪ್ರತಿಯೊಂದು ಪಟ್ಟಣದಲ್ಲಿ ನೋಡ್ರಿ, ಎಲ್ಲೂ ದೈನಂದಿನವಾಗಿ ನಾಲ್ಕು ನಾಲ್ಕು ಹಳ್ಳಿ ತಿರುಗಾಡಿ ಸಂಘಟನೆಯ ಮುಖಾಂತರ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಮತ್ತು ದೆಹಲಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡದ ಗಮನ ಸೆಳೆದಂಥ ವ್ಯಕ್ತಿ ಈಗ ಗುಜರಾತ್ ಮಾಡೆಲ್ ಫಾರ್ಟಿ ಫಿಫ್ಟಿ ಪರ್ಸೆಂಟದ ಒಂದು ಏನು ತಯಾರು ಮಾಡ್ಯಾರ ಗುಜರಾತ್ ಮಾಡೆಲ್ ಟಿಕೆಟ್ ಆಯ್ಕೆ ಮಾಡೋದು ನಲವತ್ತರಿಂದ ಐವತ್ತು ಯುವಕರಿಗೆ ಕೊಡುವ ಸಲುವಾಗಿ. ಆ ಲಿಸ್ಟ್ನ್ಯಾಗ ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ ಬಂದಾನ ಆನಂದ ಇಂಗಳಗಾಂವ್. ಆನಂದ ಅಂದ್ರ ಆನಂದಮಯ ಜೀವನ, ಇದು ಎಂಥ ಹೆಸರೈತೆ ನೋಡ್ರಿ. ಅಲ್ಲಿ ಈಗಾಗಲೇ ಇರುವಂಥ ಶಾಸಕನೂ ಸಹಿತ ಆನಂದ, ಆದರೆ ಈ ಮತ್ತೊಬ್ಬ ಶಾಸಕ ಆಗಾಕ ಹೊಂಟಾನ ಅವನು ಆನಂದ. ಅಂದ್ರೆ ಜಮಖಂಡಿಯ ಪುಣ್ಯವಂತರು ಎಷ್ಟು ಆನಂದಮಯವಾಗಿದ್ದೀರಿ ಅನ್ನೋದು ಇದೊಂದು ವಿಶೇಷ ಸ್ಟೋರಿ ಅಲ್ರಿ. ಏನು ವರ್ಕ್ ಮಾಡ್ಯಾನ ಹೇಳ್ತಾನೆ ನೋಡ್ರಿ. ಜಮಖಂಡಿ ತಾಲೂಕು ಜಂಬಗಿ ಗ್ರಾಮದಲ್ಲಿ ಜನರ ಅನುಕೂಲಕ್ಕಾಗಿ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಸ್ ನಿಲ್ದಾಣ. ಹಾವೇರಿ ಜಿಲ್ಲೆಯಲ್ಲಿ ನಡೆದ ಅಗ್ನಿಪಥ ರ್ಯಾಲಿಗೆ ಮುನ್ನೂರಕ್ಕೂ ಯುವಕರಿಗೆ ಉಚಿತ ವಾಹನ ವ್ಯವಸ್ಥೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುವ ಕಾರ್ಯಾಲಯಕ್ಕೆ ಒಂದು ಲಕ್ಷದ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ ದೇಣಿಗೆ ನೀಡುವ ಮೂಲಕ ಪಕ್ಷದ ಮೇಲಿನ ಇರುವಂಥ ಅಭಿಮಾನ ವ್ಯಕ್ತಪಡಿಸಿದಂಥ ಧೀಮಂತ ಯುವಕ. ಕೋವಿಡ್ ಸಂದರ್ಭ ಆಗಲಿ, ಪೊಲೀಸ್ ಇಲಾಖೆ ಸಿಬ್ಬಂದಿ, ಆಶಾ ಕಾರ್ಯಕರ್ತರಿಗೆ ಊಟ ಉಪಹಾರದ ವ್ಯವಸ್ಥೆ. ಜಮಖಂಡಿ ಕಡ್ಕೋಳ ಗ್ರಾಮದಲ್ಲಿ ತಮ್ಮ ಸ್ವಂತ ಒಂದು ಎಕರೆ ತೋಟದಲ್ಲಿ ಸ್ವಂತ ಗೋಶಾಲೆ ನಿರ್ಮಾಣ ಮಾಡಿ ಅನೇಕ ಯೋಜನೆಗಳನ್ನು ಹಾಕಿಕೊಟ್ಟಂಥ ಈ ಧೀಮಂತ ಆನಂದ ನಂದಗಾವಿಗೆ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರು ಇದೇ ವರ್ಷದ ಮಾರ್ಚ್ ಮತ್ತು ಏಪ್ರಿಲ್ ಮೇದಲ್ಲಿ ಯಾವಾಗ ಚುನಾವಣೆ ಘೋಷಣೆ ಆಗುತ್ತೆ, ಆವಾಗ ಕರ್ನಾಟಕ ರಾಜ್ಯದ ಬಿ ಜೆ ಪಿ ಹೈಕಮಾಂಡ್ ಈ ವ್ಯಕ್ತಿಗೆ ಟಿಕೆಟ್ ಕೊಡಾಕತ್ತಾರ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಶಿಸ್ತು ಮತ್ತು ತತ್ವ ಸಿದ್ಧಾಂತ ಐತ್ರಿ. ಆ ತತ್ವ ಶಿಸ್ತು ಮತ್ತು ಸಿದ್ಧಾಂತ ಏನಂದ್ರ, ಅಲ್ಲಿ ಯಾರ್ದಾರೆ ವಶೀಲಿ ಹಚ್ಕೊಂಡು ಹೋಗಿ ಟಿಕೆಟ್ ಕೇಳ್ರ ಕೊಡುದಿಲ್ರಿ. ಯಾರು ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಾರ, ಯಾರು ಪಕ್ಷಕ್ಕಾಗಿ ಅವಿರತವಾಗಿ ಶ್ರಮ ಪಟ್ಟಾರ, ಯಾರು ಪಕ್ಷಕ್ಕಾಗಿ ಮನೆ ಮನೆ ಅಲೆದಾಡಿ ಹೋಗಿ ಕರ್ನಾಟಕ ಮತ್ತು ದೇಶದಲ್ಲಿ ಇವತ್ತು ಸರ್ಕಾರ ತಂದಾರ, ಅಂಥ ಯುವಕರನ್ನು ಆಯ್ಕೆ ಮಾಡುವ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ಮತ್ತು ಬಿ ಎಲ್ ಸಂತೋಷ್ ಯಡಿಯೂರಪ್ಪನ ಹೆಗಲಿಗೆ ಹಾಕ್ಯಾರ. ಮತ್ತೆ ಯಡಿಯೂರಪ್ಪ ಬರಾವ್ರಿ ನಾ ಕಾಡಕ್. ಯಡಿಯೂರಪ್ಪ ಬಿ ಎಲ್ ಸಂತೋಷ್ ಮತ್ತ ಪ್ರಹ್ಲಾದ್ ಜೋಶಿ ಬಂದ್ರಂದ್ರ ಐವತ್ತು ಯುವಕರು ಇನ್ನು ಕರ್ನಾಟಕ ರಾಜ್ಯ ವಿಧಾನಸಭಾ ಪ್ರವೇಶ ಮಾಡ್ತಾರ. ಅಂತ ಯುವಕರಲ್ಲಿ ಆನಂದ ಇಂಗಳಗಾಂವ್ ಬಹುಮುಖ ಪ್ರತಿಭೆಯುಳ್ಳ ಬಹು ಸಮಾಜದ ಕೆಲಸ ಮಾಡಿದಂಥ ಈ ವ್ಯಕ್ತಿಗೆ ಒಂದು ಬಿರುದು ಏನೈತೆ ಅಂದ್ರೆ, ಈ ಎಲ್ಲ ಜಾತಿ ಧರ್ಮದವರ ಜೊತೆ ಬೆರೆತಿರುವುದೇ ಮಹಾ ಬಿರುದು. ಯಾವ ಜಾತಿ ಧರ್ಮದವರ ಜೊತೆ ದ್ವೇಷ ಇಲ್ಲ, ಯಾವ ಜಾತಿ ಧರ್ಮದವರ ಜೊತೆ ವೈಷಮ್ಯ ಇಲ್ಲ, ಎಲ್ಲರ ಜೊತೆ ಕೂಡಿ ಬಾಳೋಣ, ಸಮಾನತೆಯ ವೇದಿಕೆ ಮಾಡೋಣ, ಅನ್ನ ಬಸವಣ್ಣರ ನಾಡಿನಲ್ಲಿ ಕಾಯಕದ ಕೆಲಸ ಮಾಡೋಣ, ಆಸರೆ ಇಲ್ಲದವನಿಗೆ ಆಸರೆ ನೀಡೋಣ, ನೀರಿಲ್ಲದವನಿಗೆ ನೀರಡಿಕೆ ಆರಿಸೋಣ. ಇದೇ ಬಸವಣ್ಣನವರು ಹೇಳಿದಂಥ ಕಾಯಕವೇ ಕೈಲಾಸದ ತತ್ವ ಸಿದ್ಧಾಂತದೊಂದಿಗೆ ಜಮಖಂಡಿ ಕ್ಷೇತ್ರದ ಅಖಾಡಕ ಧುಮುಕ್ಯಾನ ಆನಂದ ಇಂಗಳಗಾಂವ್ ಬರುವ ಇನ್ನು ಮೇದಲ್ಲಿ ನಡೆಯುವಂಥ ಈ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆಗೆ ಪುಣ್ಯವಂತ ನಲವತ್ತೆಂಟು ಕ್ಷೇತ್ರ, ನಲವತ್ತೆಂಟು ಹಳ್ಳಿಗಳ ಮತದಾರರು, ಯುವಕರು, ಮಹಿಳೆಯರು ಸಹಿತ ವಿಚಾರ ಮಾಡಾಕತ್ತಾರ ಆನಂದ ಇಂಗಳಗಾಂವ್ ಈಗ ವಿಧಾನಸಭಾ ಪ್ರವೇಶ ಮಾಡಿಸ್ಬೇಕಂತೇಳಿ. ಮತ್ತೊಂದು ಬಹುಮುಖ ಪ್ರತಿಭೆಯುಳ್ಳ ಒಂದು ಯೋಜನೆ ಮಾಡ್ಕೊಂಡಾನ್ರಿ. ಅಲ್ಲಿ ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ತನ್ನದೇ ಆದಂಥ ಜಾಗದಲ್ಲಿ ಅನೇಕ ಕಾರ್ಖಾನೆಗಳನ್ನು ನಿರ್ಮಿಸಬೇಕು. ಅಲ್ಲಿ ನಿರುದ್ಯೋಗಿ ನಿವಾರಣೆ ಆಗುವಂಥ ಮಹಿಳಾ ಸಬಲೀಕರಣ ಯೋಜನೆಗೆ ಮಹಿಳೆಗೂ ಸಹಿತ ಒಂದು ಉದ್ಯೋಗ ಕೊಡಬೇಕು. ವಿದ್ಯಾವಂತ ಯುವಕರು ನನ್ನ ಕ್ಷೇತ್ರ ಬಿಟ್ಟು ಬೇರೆ ಜಿಲ್ಲೆಗೆ ಹೋಗಬಾರದು, ವಲಸೆ ಹೋಗಬಾರದು, ನನ್ನ ಜಿಲ್ಲೆಯಲ್ಲೇ ಬದುಕಬೇಕು, ನನ್ನ ಕ್ಷೇತ್ರದಲ್ಲಿಯೇ ಒಂದು ಅವರಿಗಾಗಿ ಒಂದು ಟೆಕ್ನಿಕಲ್ ಆಗುವಂಥ ಕಾರ್ಖಾನೆ ಮಾಡುವಂಥ ಈ ಪದವೀಧರ ಯುವಕನಿಗೆ ಎಷ್ಟು ಜನ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ನೋಡಬೇಕಲ್ರಿ. ಇಂಥ ಒಬ್ಬ ಆನಂದ ಇಂಗಳಗಾಂವ್ ವ್ಯಕ್ತಿ ಜಮಖಂಡಿ ಭಾಗದಾಗ ಮನೆ ಮಗನಾಗಿ ಕೆಲಸ ಮಾಡಾಕತ್ತಾನಂದ್ರೆ ಅವನ ಸಂಪೂರ್ಣವಾದ ಅಭಿವೃದ್ಧಿ ಕಾರ್ಯ ಯಾವುದೇ ಅಧಿಕಾರ ಇಲ್ದಾಗ ಇಷ್ಟು ಅಧಿಕಾರ ಮಾಡ್ಯಾನ ಅಭಿವೃದ್ಧಿ. ಇನ್ನು ಅಧಿಕಾರ ಸಿಕ್ಕ ಮೇಲೆ ಜಮಖಂಡಿ ಕ್ಷೇತ್ರ ನಂದನವನ ಆಗುವುದರಲ್ಲಿ ಸಂದೇಹವಿಲ್ಲಲ್ರಿ. ಅನೇಕ ಅಭಿಮಾನಿಗಳದೇರಿ, ಅನೇಕ ಯುವಕರದೇರಿ, ಅನೇಕ ಸಹೋದರ ಸಹೋದರಿಯರದಿರಿ. ಕರೆದ ಮನೆಗೆ ಆರತಿ ಮಾಡಿದಿರಿ, ಅರಿಶಿನ ಕುಂಕುಮ ಹಚ್ಚಿದಿರಿ, ಪ್ರತಿಜ್ಞೆ ಮಾಡಿದಿರಿ. ಆನಂದ ಇಂಗಳಗಾಂವ್ ಸಮಾಜ ಸೇವಕ, ನಾನು ಜನಸೇವಕ, ಉದ್ಯೋಗ ಮಾಡುವ ಸಲುವಾಗಿ ನಾನು ವಿಧಾನಸಭೆಗೆ ಹೋಗೋದಿಲ್ಲ, ನಾನು ಜನಸೇವೆ ಮಾಡುವ ಸಲುವಾಗಿ ವಿಧಾನಸೌಧಕ್ಕೆ ಹೋಗ್ತೀನಿ. ನಿಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಎಲ್ಲವನ್ನ ಯಶಸ್ವಿಗೊಳಿಸಿ ಮರಳಿ ಕ್ಷೇತ್ರಕ್ಕೆ ಬರ್ತೀನಿ ಪ್ರಮಾಣವಚನ ತೆಗೆದುಕೊಂಡು ಅಂತಾನ ಆನಂದನ ಇಂಗಳಗಾಂವ್ ಅದ್ಭುತ ವ್ಯಕ್ತಿ ಅಲ್ರಿ. ಇಂಥ ವ್ಯಕ್ತಿಗೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ, ಯಾವ ರೀತಿ ಈ ವ್ಯಕ್ತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ನನ್ನ ಜೊತೆ ಹಂಚ್ಕೋತೀರಿ? ಅನೇಕ ವಿಡಿಯೋ ಮತ್ತು ಫೋಟೋಗಳನ್ನು ಹಾಕಾಕತ್ತೀನಿ. ಈ ವ್ಯಕ್ತಿ ಒಂದು ಸ್ಪೆಷಲ್ ವ್ಯಕ್ತಿ. ಈ ವ್ಯಕ್ತಿಗೆ ನೀವು ಯಾವ ರೀತಿ ನಿಮ್ಮ ಮತದ ಶಕ್ತಿ ತೋರಿಸ್ತೀರಿ? ಅಲ್ಲಿ ಈಗ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಈ ವ್ಯಕ್ತಿನ ಬೆಂಬಲಿಸಿ ವಿಧಾನಸಭಾಗ ಕಳಿಸ್ತೀರಿ? ಪೈಪೋಟಿಯಲ್ಲಿ ಇದ್ದರೂ ಸಹಿತ ಆನಂದ ಇಂಗಳಗಾಂವ್ ಸಮಾಜ ಸೇವಕ ಅನ್ನೋ ಒಂದು ಬಿರುದು ಕೊಟ್ಟವ್ರು ನೀವು, ಆಯ್ಕೆ ಮಾಡೋರು ನೀವು ಅಲ್ರಿ. ಈ ವ್ಯಕ್ತಿ ಕ್ರೀಡೆ ಆಗಲಿ, ಮನರಂಜನೆ ಆಗಲಿ, ಯುವಕರಿಗೆ ಪ್ರೋತ್ಸಾಹ ಕೊಡುವ ಸಲುವಾಗಿ ಆಗಲಿ, ಅನೇಕ ಕ್ರೀಡಾಂಗಣಗಳನ್ನು ವ್ಯವಸ್ಥೆ ಮಾಡಿ ಆ ವಿದ್ಯಾರ್ಥಿ ಉಳ್ಳಂಥ ಆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಮಾಡಿ ಅನೇಕ ತಮ್ಮದೇ ಆದಂಥ ಸಂಸ್ಥೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ Banashankari multi speciality hospital Galagali, Banashankari medicals I B road Galagali, Banashankari medicals bus stand ಹತ್ತಿರ, ಬನಶಂಕರಿ ಸಂಹಿತಾ ಜವಳಿ ಮಳಿಗೆ, Banashankari family restaurant Galagali, Sharada international school Jamkhandi, Banashankari groups, Banashankari sweets Galagali. ಇದು ಪ್ರಸಿದ್ಧವಾದ ಇವರ ಅಂಗಸಂಸ್ಥೆಗಳು. ಈ ಅಂಗಸಂಸ್ಥೆಗಳಿಂದ ಅನೇಕ ಜನರಿಗೆ, ನಿರುದ್ಯೋಗಿ ಜನರಿಗೆ ಮತ್ತು ತರಬೇತಿ ಹೊಂದಿದ ಜನರಿಗೆ ಈಗಾಗಲೇ ಉದ್ಯೋಗ ಕೊಟ್ಟಂತಹ ಯುವಕ ಶಾಸಕ ಆದ್ರೆ ಇನ್ನು ಎಷ್ಟು ಉದ್ಯೋಗ ಕೊಡ್ತಾನ ಅನ್ನೋದು ಬಹಳ ಗಮನ ಹರಿಸಿ ಕೇಳ್ರಿ. ಹಂಗಾದ್ರೆ ಕಾಕ ಕಡಕ ಸುದ್ದಿ ಯಾವ ರೀತಿ ಹೇಳ್ಯಾನ, ಹೆಂಗ ನಿಮಗೆ ಸಮಂಜಸ ಅನಿಸೈತಿ, ಯಾವ ರೀತಿ ನನ್ನ ಜೊತೆ ನಿಮ್ಮ ಸಲಹೆ ಸೂಚನೆಗಳನ್ನ ಹಂಚ್ಕೋತೀರಿ, ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗ ಬರ್ತೀನಿ ಕಾಕ, ನಮಸ್ಕಾರ.
ನಿರ್ಗಮಿಸಿದಂತ ಸಿಂಧೂರ್ ಕಾಕಾ ಅವರೇ, ವಿಶೇಷವಾಗಿ ಇದೀಗ ತಾನೇ ಮಾತನಾಡಿದಂತ ಮೇಡಮ್ ಅವರೇ, ಅದೇ ರೀತಿ ಇದೀಗ ತಾನೇ ಮಾತನಾಡಿದ ಬಸವಣ್ಣ ಕಲ್ಲೂರ್ ಅವರೇ, ಅವರಿವರೇನದೇ ವೇದಿಕೆ ಮೇಲಿರುವಂತ ಅದೇ ರೀತಿ ಸುರೇಶ್ ಮಿಶ್ರ ಅವರೇ, ವೇದಿಕೆ ಮೇಲಿರುವಂತ ಎಲ್ಲಾ ಗಣ್ಯಾತಿ ಗಣ್ಯರಿಗೆ ನನ್ನ ಹೃದಯಪೂರ್ವಕವಾದಂತ ನಮಸ್ಕಾರಗಳನ್ನು ತಿಳಿಸ.
దండాలయ్యా దండాలయ్యా మహారాజై నువ్వుండాలయ్యా.